ಿಗೋ ಎತ್ತ ನಿಜತ್ತ ಸಂಬಂಧವಯ್ಯ ಜಗೇಶ್ವರ ನಿಗದ್ಗೆಯೋ ಎನಗಿಯೋ ಎತ್ತ ನಿಜತ್ತ ಸಂಬಂಧವಯ್ಯ ಸಂಬಂಧವಯ್ಯ ಅಂತಕ್ಕಂತ பசவாதி பிரபந்த வச்சனாம சலியத்தோட்டி பிரம்மாண்ட நாயங்க ஜகதாதி ஜெகதுரு அனுசிக்கேவணி சித்தீஸ்வரண அனந்த கோட்டி தீவத பிரணாமி ரேவணி சித்தீஸ்வர சிசுமனாக குலு அனுசண்டிர் தான் அப்ப சிடின சித்த நாட்டானு சித்தூறு சீத துவானூறு சித்த நாள் நூறு கரீசீத எம்ப பஞ்சமட்ட வசன நெங்கு தீவரந்தி ನಮಸ್ಕಾರಗಳನ್ನು ಅರ್ಪಿಸಿ ಬೀರನ ದೇವರ ಶಿಶುಮಂಗನ ಆಗಿರತಕ್ಕಂಥ ಹಾಲು ಮಠದಲ್ಲಿ ಹೊಕ್ಕು ಆ ನನ್ನಪ್ಪ ಗ್ರಾಮದ ಗ್ರಾಮದೊಳಗ ಹಿಂಬಾಲ ಜಾಗವನ್ನು ನೋಡಿ ವಾಸ ಬೀದಿರತಕ್ಕ ನನ್ನಪ್ಪ ಮುತ್ಯಾಮರಾಯ ದಿವೇಶ ಚರಣಗಳಿಗೆ ಅನಂತ ಪ್ರಣಾಮಗಳನ್ನ ಅರ್ಪಿಸಿ ಯಾವ ಆ ಬೆಳಗಾವಿ ಜಿಲ್ಲೆಯ ಪೈಕಿ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಗ್ರಾಮ ಎನಿಸಿಕೊಂಡಿರತಕ್ಕಂತ ಚಿಂಚಲಿ ಮಠದೊಳಗ ಹಿಂಬಾಲ ಜಾಗವನ್ನು ನೋಡಿ ವಾಸ ಮಾಡಿರತಕ್ಕಂಥ ನನ್ನ ತಾಯಿ ಮಾಯ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ ಅದು ಯಾವ ಇದೇ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣದ ಎಡಿ ದೇವಿ ಜಾತ್ರಾ ನಿಮಿತ್ತವಾಗಿ ಅದು ಇವತ್ತಿನ ದಿವಸ ಇಲ್ಲಿ ಎರಡು ಮೇಳಗಳನ್ನು ಕರ್ಕೊಂಡು ಹಗಲಿ ಆ ತಾಯಿ ಜಾತ್ರೆಯನ್ನ ಮಾಡಿದ ಜಾತ್ರೆಯನ್ನು ಮಾಡಿದಾರ ರಾತ್ರಿ ಹೊರತೊಳಗೆ ಜಾಗರಣೆಯನ್ನು ಮಾಡಕತ್ತೇವೆ ಆ ತಾಯಿಯಾದ್ರು ಕೂಡ ಮಾಯಕ್ಕನ ಆ ಕರ್ತೃಗತಿಗೆ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ ಹಾಗೂ ಆ ಒಂದು ತಾಯಿ ಜಾತ್ರಾ ನಿಮಿತ್ತವಾಗಿ ಎರಡು ಕಲಾ ತಂಡಗಳನ್ನ ನಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡು ಇಲ್ಲಿ ನಮ್ಮ ಒಂದು ಪಟ್ಟಣದವರು ಅಷ್ಟೇ ಅಲ್ಲದೆ ಈ ಒಂದು ಉತ್ತರ ಕರ್ನಾಟಕದೊಳಗ ಆ ಆ ಡೊಳ್ಳಿನ ಹಾಡಕ್ಕಿಗಳನ್ನ ಕೇಳತಕ್ಕಂಥ ಎಲ್ಲಾ ಕಲಾ ಪ್ರೇಕ್ಷಕರು ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಆ ಎಡಿಮಾಯಕ್ಕನ ಗುಡಿ ಒಳಗಿನ ಕಾರ್ಯಕ್ರಮ ನಡೆದಿತ್ತಪ್ಪ ಅಂತಂದ್ರೆ ಜಗ ಏನೋ ಅನ್ನಿಸ್ ನನ್ನ ಆ ಅಭಿಪ್ರಾಯ ಅನಿವಾರ್ಯ ಕಾರಣಕ್ಕಾಗಿ ಆ ದೇವನ ಅರವಟ್ಟದಿಂದಾಗಿ ಇಷ್ಟಾದ್ರೂ ಕೂಡ ಜನ ಕೂಡಿದಾರ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ ಅನ್ನ ತಮ್ಮಂದಿರಿಗೆ ಅಕ್ಕ ತಂದೆ ತಂಗಿಯಂದಿರಿಗೆ ತಂದೆ ತಾಯಿಗಳಿಗೆ ಬಂಧು ಬಳಗದವರಿಗೆ ಅವರು ಇದ್ರಲ್ಲಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಕುಂತ ಕಾರ್ಯಕ್ರಮ ನಡೆಸಿಕೊಡಗತ್ತೇರಿ ಕುಂತ ಕೇಳಾಗತ್ತೀರಿ ಬಟ್ ಇದೇ ಶಾಂತ ರೀತಿಯಿಂದ ಇಟ್ಕೊಂಡು ನೀವೆಲ್ಲರೂ ಎಲ್ರಿ ಹೋಗ್ರಿ ಇದೇ ಶಾಂತ ರೀತಿ ಇಟ್ಕೊಂಡ ಕಾರ್ಯಕ್ರಮ ವೀಕ್ಷಣೆ ಮಾಡ್ತೀರ ಅಂತ ಹೇಳಿ ಎಲ್ಲರಿಗೂ ನಿಮಗೆ ಕಾಲ ನನಗೆ ಸಮಯ ಅವಕಾಶ ಇಲ್ಲ ನನ್ನ ಕೈಯಾಗಿರ್ತಕ್ಕಂಥ ಮಾಯಕ್ಕೆ ನಿಮ್ಮ ತಿಳ್ಕೊಂಡು ಎಲ್ಲರಿಗೂ ಇಲ್ಲಿಂದ ಶರಣ ಮಾಡ್ತೀನಿ ಅದಕ್ಕೆ ಈ ಎರಡೇ ಕಲಾ ಹಾ ಇಲ್ಲಿ ಹರದೇಶಿ ಮತ್ತು ನಾಗೇಶ್ ಕಲಾ ತಂಡ ಬರಮಾಡಿಕೊಂಡಿವಿ ಆ ಯಾಕೆ ಕಲಾ ತಂಡ ಯಾವಂದ್ರೆ ಒಂದು ಗಂಟು ಹಾಡ್ತಕ್ಕಂತಹ ನ್ಯಾಯ ಯಾವುದಂದ್ರೆ ಆ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ್ ಗ್ರಾಮದ ರಾಮಲಿಂಗೇಶ್ವರ ಬೆಳಿನ ಗಾಯನ ಸಂಘ ಮುಖ್ಯ ಗಾಯಕರು ಬಸಮ್ಮಕ್ಕ ಅವರು ಅದೇ ರೀತಿ ನಾಗೇಶಿ ಹಾಕ್ತಕ್ಕಂಥ ಹೆಣ್ಣು ಬೆಳೆಸ್ತಕ್ಕಂಥ ಕಲಾ ತಂಡವಂದ್ರ ಯಾವ ಗೋಕಾಕ ತಾಲೂಕಿನ ಗ್ರಾಮ ಎನಿಸಿಕೊಂಡಿರ್ತಕ್ಕಂಥ ಕೌಜುರಗಿ ಗ್ರಾಮದ ಭಾಗ್ಯವಂತಿ ದೇವಿ ಗಾಯನ ಸಂಘ ಬೆಳ್ಳಿನ ಗಾಯನ ಸಂಘ ಮುಖ್ಯ ಗಾಯಕರು ಅಣ್ಣಂದಿರ ಕೂಡ ಬಂದಿದ್ದಾರೆ ಅದು ಎರಡೂ ಕಲಾ ತಂಡಕ್ಕ ನಮ್ಮ ನನ್ನ ಪರವಾಗಿ ಆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ ಅದು ಈಗ ಕಾರ್ಯಕ್ರಮ ಬಂದಿರತಕ್ಕ ಎರಡೂ ಕಲಾ ತಂಡಕ್ಕ ನನ್ನ ನಿರ್ಣಯಗಳ ಯಾವ ರೀತಿ ಅನ್ನುವಂತ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ ಎರಡೂ ಕಲಾ ತಂಡಕ್ಕ ಈಗ ನಾ ಮೊದಲ ನಿರ್ಣಯವನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಿದ ನಂತರ ನಿಮ್ಮ ಅಬ್ಜೆಕ್ಷನ್ ಏನಿರ್ತಾವಂತ ಕೇಳಬಹುದು ದಯವಿಟ್ಟು ರೆಕಾರ್ಡಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಳ್ರಿ ಎರಡೂ ಮೇಳದವರು ಹದಿನೆಂಟು ಮಹಾಪುರಾಣಗಳಲ್ಲಿ ಹಾಡಬೇಕು ಹದಿನೆಂಟು ಮಹಾಪುರಾಣಗಳಲ್ಲಿ ಮಾತಾಡಬೇಕು ಹದಿನೆಂಟು ಮಹಾಪುರಾಣಗಳಲ್ಲಿ ಘರ್ಷಣೆ ಹಾಗೂ ಪ್ರಶ್ನೆಗಳನ್ನು ಮಾಡಬೇಕಾಗ್ತದ ಆ ಹದಿನೆಂಟು ಮಹಾಪುರಾಣಗಳು ಯಾವಾದ್ರು ಯಾವ ಹಂಗಾದ್ರೆ ಶಿವಪುರಾಣ ಬಹುಶಃ ಪುರಾಣ ಪದ್ಮ ಪುರಾಣ ಬ್ರಹ್ಮಪುರಾಣ ನಾರದ ಅಥವಾ ನಾರದೀಯ ಪುರಾಣ ವಿಷ್ಣು ಪುರಾಣ ಲಿಂಗ ಪುರಾಣ ಸ್ಕಂದ ಅಥವಾ ಸ್ಕಾಂದ ಪುರಾಣ ವರ ಪುರಾಣ కూర్మపురాణ మత్స్య పురాణ వామన పురాణ మార్కండేయ పురాణ అగ్ని పురాణ గరుడ పురాణ భాగవత పురాణ బ్రహ్మ వైవర్త పురాణ బ్రహ్మాండ పురాణ ఆ పురాణ మహాపురాణ ఇస్తావు పురాణ ఇతర నడితీ ప్రశ్నే ప్రశ్నే ಲೇಖಕರ ಲೇಖಕರು ಬರೆದಿರ್ತಕ್ಕಂಥ ಗಳಿಗೆ ಅವಕಾಶ ಇದೆ ಇವತ್ತಿನ ದಿನ ಬೇರೆ ಬೇರೆ ಕ್ಷಣದೊಳಗೆ ಹೆಂಗ್ ಮಾಡ್ತಾರಂದ್ರೆ ಆ ನಿರ್ದಿಷ್ಟವಾಗಿರ್ತಕ್ಕಂಥ ಲೇಖಕರ ಹೆಸರು ಹೇಳಿ ಅವರು ಬರೆದಿರತಕ್ಕಂಥ ಬದುಕಿನೊಳಗೆ ಅಷ್ಟೇ ಪ್ರಶ್ನೆಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ ಆದ್ರೆ ಇವತ್ತಿನ ದಿನ ಹಾಗಲ್ಲ ಎಲ್ಲಾ ಲೇಖಕರು ಬರೆದಿರತಕ್ಕಂಥ ಬೋಕಿನೊಳಗೆ ಪ್ರಶ್ನೆ ಮಾಡಲಿಕ್ಕೆ ನಮಗೆ ಜಾತ್ರಾ ಕಮಿಟಿ ಅವರು ಹೇಳಿದ್ದಾರೆ ಅದ ತರ ಮಾಡ್ತಾರೆ ಅದ ತರ ಮಾಡ್ಸಕತ್ತೀವಿ ಪ್ರಶ್ನೆ ಮಾಡುವ ಬುಕ್ಗಳಿಗೆ ಕಡ್ಡಾಯವಾಗಿ ವ್ಯಾಸ ಇರಬಹುದು ಇರದೇ ಇರಬಹುದು ಬಾಗಿ ಇರಬಹುದು ಇರದೇ ಇರಬಹುದು ನನಗೆ ಹೇಳಿದ ಪ್ರಕಾರ ಹಂಗ ಪ್ರಶ್ನೆಯು ಯಾವುದಾದರೂ ಪ್ರಶ್ನೆಗಳನ್ನ ಪುಲ್ಪಾಯಿಂಟ್ ಫುಲ್ ಪುಲ್ಪಾಯಿಂಟ್ವರೆಗೆ ಹಾಕಬೇಕು ನಡುವೆ ಯಾವುದೇ ಚಿಹ್ನೆಗಳ ಬಂದರೂ ನಡೀತದ ಬರದೇ ಇದ್ರು ನಡೀತದ ಪ್ರಶ್ನೆಯು ಮೊದಲ ಪ್ರಾರಂಭ ಆಗಬೇಕಾದ್ರೆ ಯಾವುದಾದರೂ ಒಂದು ಶಬ್ದದಿಂದ ಪ್ರಾರಂಭ ಆಗಬೇಕು ಅದು ಅಕ್ಷರದಿಂದ ಅಲ್ಲ ಈ ಸ್ಥಳದಿಂದ ನದಿಯು ಈ ಅನ್ನುವಂಥದ್ದು ಮೊದಲು ಬಂತಂದ್ರ ಅದ ಶಬ್ದ ಆಗಂಗಿಲ್ಲ ಅಕ್ಷರ ಆಗ್ತದ ಮೊದಲು ಯಾವ್ದಾರ ಒಂದು ಶಬ್ದದಿಂದ ಪ್ರಾರಂಭ ಆಗಬೇಕು ಅವನು ಹಾಗೇ ನಡೆಯುತ್ತಾ ಹೋದನು ಇದು ಒಂದು ಆ ಶಬ್ದ ರೂಪವಾಗಿ ಪ್ರಾರಂಭವಾಗತಕ್ಕಂತ ರೀತಿ ಹಂಗ ಪ್ರಶ್ನೆಯು ಯಾವುದಾದರೂ ಒಂದು ಶಬ್ದದಿಂದ ಪ್ರಾರಂಭ ಪ್ರಾರಂಭವಾಗಬೇಕು ಅಕ್ಷರದಿಂದಲ್ಲ ನಡೆಯುವ ಎಲ್ಲಾದರೂ ಒಂದು ಹೆಸರು ಇರಬೇಕು ಒಂದು ಪ್ರಶ್ನೆಯೊಳಗೆ ಒಂದು ಹೆಸರಿರಬೇಕು ಅದು ಗಂಡಿನ ಹೆಸರು ಇತ್ತಂದ್ರೆ ಯಾವನು ಅಂತೇಳಿ ಅಡಕೆ ಮಾಡಬೇಕು ಹೆಣ್ಣಿನ ಹೆಸರು ಅಂತಂದ್ರ ಯಾವಳು ಅಂತ ಅಡಕ ಮಾಡಬೇಕು ಆ ಅಡಕನ್ನು ಮಾಡಬೇಕು ಪಸ್ತರ ಅಷ್ಟ್ರ ಹೇಗಿರಬೇಕಂತ ಕ್ಲಿಯರ್ ಇರಬೇಕು ಪುರಾಣ ಹಂಗೈತೆ ಹಂಗಾಗಿ ಕ್ಲಿಯರ್ ಆಗಿ ಬರೀಬೇಕು ಅಡಕ ಮಾಡಬಾರದು ಆಲ್ಲದೆ ನಡುವೆ ಎರಡು ಶಬ್ದಗಳಿಗೆ ಅಕ್ಷರ ಸಹಿತ ಅಡಕಿರಬೇಕು ಒಂದು ಪ್ರಶ್ನೆ ಒಳಗೆ ಒಟ್ಟು ಮೂರು ಅಡಕ ಆಗಬೇಕು ಒಂದು ಆಗಬೇಕು ಎರಡು ಅಕ್ಷರ ಸಹಿತ ಎರಡು ಅಡಕ ಆಗಬೇಕು ಪ್ರಶ್ನೆಗಳನ್ನ ಹೆಣ್ಣಿನ ಹೆಸರನ್ನೆಟ್ಟು ನೆಟ್ಟು ಮೂರು ಹಾಗೂ ಗಂಡಿನ ಹೆಸರನ್ನೆಟ್ಟು ನೆಟ್ಟು ಮೂರು ಒಟ್ಟು ಆರು ಪ್ರಶ್ನೆಗಳನ್ನ ಮಾಡಬೇಕು ತಲಾ ಎರಡನೇ ಪ್ರತಿ ಅಂತ ತಾವು ಚೀಟಿಯನ್ನು ತಯಾರು ಮಾಡಿ ಸಹಿ ಮಾಡಿ ಕೊಡಬೇಕು ಪ್ರಶ್ನೆಗಳನ್ನ ಒಂದು ಬುಕ್ಕಿಗೆ ಒಂದರಂತೆ ರಸ್ತೆ ಮಾಡಬೇಕು ಬುಕ್ಕಿಗೆ ಒಂದು ಪ್ರಶ್ನೆಯನ್ನ ಮಾಡಬೇಕು ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಬಿಡಿಸಿದ್ರಂದ್ರ ಒಂದು ಪಾಯಿಂಟ್ ಕೊಡ್ತೀವಿ ಅಕಸ್ಮಾತ್ ಪ್ರಶ್ನೆಯನ್ನ ತಪ್ಪು ಹಾಕಿದ್ರಂದ್ರ ಅಪೋಸಿಟ್ ತಂಡಕ್ಕೆ ಒಂದು ಪಾಯಿಂಟ್ ಕೊಡ್ತೀವಿ ಅಕಸ್ಮಾತ್ ತಪ್ಪು ಹಾಕಿದಕ್ಕೂ ಅಪೋಸಿಟ್ ತಂಡದ ಉತ್ತರ ಕೊಟ್ಟಿದ್ರಂದ್ರ ಉತ್ತರ ಪಾಯಿಂಟ್ ತಪ್ಪು ಹಾಕಿದ ಒಂದು ಪಾಯಿಂಟ್ ಒಂದು ಪ್ಲಸ್ ಒಂದು ಎರಡು ಪಾಯಿಂಟ್ ಕೊಡ್ತೀವಿ ಪುರಾಣ ಮೇಲೆ ಹೆಸರು ಹೆಂಗಿರಬೇಕಂದ್ರೆ ಬುಕ್ಕಿನ ಮೇಲೆ ನೇರವಾಗಿ ಹೆಸರಿರಬೇಕು ಎಕ್ಸಾಂಪಲ್ ಈಗ ಶ್ರೀ ಮತ್ಸ್ಯ ಮತ್ಸ್ಯ ಪುರಾಣ ಶ್ರೀ ವಿಷ್ಣು ಪುರಾಣ ಶ್ರೀ ಭಾಗವತ ಮಹಾಪುರಾಣ ಅಥವಾ ಭಾಗವತ ಪುರಾಣ ಈಗ ಕೆಲವೊಂದಿಷ್ಟು ಭಾಗವತ ಪುರಾಣ ಹೇಳಿವೆಗ ನಾವು ಅದ್ರ ಹಿಂದೆ ಭಾಗವತ ಹಿಂದೆ ಶ್ರೀಮದ್ ಅಂತ ಆ ಶ್ರೀಮದ್ ಭಾಗವತ ಅಂತ ತಂದ ಹೆಚ್ಚಿನ ನೆನೆಯಿಂದ ನೇರವಾಗಿ ಮೊದಲ ಪುರಾಣದ ಹೆಸರು ಬರಬೇಕು ಈಗ ವಿಷ್ಣು ಪುರಾಣ ಅಂತ ಇರ್ತದ ವಿಷ್ಣು ಪುರಾಣ ಆ ಕೆಲವೊಂದು ಸ್ಟೇಜ್ಗೆ ಒಂದೊಂದು ಗೋವಿ ನಡೆಸ್ತಿರ್ತಾರೋ ಆದ್ರ ಆ ಕರಿಗಿರಿ ವಿಷ್ಣು ಅಂತೇಳಿ ಬರ್ತಾರ ಕರಿಗಿರಿ ವಿಷ್ಣು ಕರಿಗಿರಿ ಅನ್ನುವಂಥ ಮೊದಲು ಬರುವಂತಿಲ್ಲ ಮುಂದೆ ನೀವು ಆ ಪುರಾಣದ ಹೆಸರ ಮುಂದೆ ಬೇಕಾದ ಬರಲಿ ನಡೀತಾ ಪುರಾಣದ ಹೆಸರ ಮುಂದೆ ನೀವು ಈಗ ಆ ಕಾಶಿ ಖಂಡ ಆ ಸಹ್ಯಾದ್ರಿ ಖಂಡ ಆ ಯಾವುದು ಆ ಕಂಚಿ ಮಹಾತ್ಮೆ ಈ ರೀತಿ ಬೇಕಾದ ಬರಲಿ ಮುಂದೆ ಬರಲಿ ಅವ ಆದ್ರ ಮೊದಲ ಪುರಾಣಿ ಹೆಸರ ಇರಬೇಕು ಪುರಾಣ ಹೆಸರ ಮುಂದ ಬೇಕಾದ ಬಂದ್ರು ನಾವು ಪುರಾಣಗಳನ್ನ ನಡೆಸ್ತೀವಿ ಮುಂದ ಆ ಬ್ರಹ್ಮಾಂಡ ಚೆನ್ನಿಸ್ಬೇಕು ಆ ಬ್ಲೇಡ್ ಅಥವಾ ಕಪ್ಪು ಪೆನ್ ಬೆಳೆಸಿ ಪ್ರಶ್ನೆಗಳನ್ನ ಹಾಕಿದ್ರ ಬ್ಲೇಡ್ ತಗೊಂಡ ಕಾಮ ಕೆತ್ತಿ ಪುಲ್ ಪಾಯಿಂಟ್ ಮಾಡಿದ್ದ ಕಂಡು ಬಂದ್ರ ಫುಲ್ ಪಾಯಿಂಟ್ ಕಪ್ಪು ಬಣ್ಣ ಬೆಳೆಸಿ ಕಾಮ ಮಾಡಿ ಪ್ರಶ್ನೆ ಹಾಕಿದ್ದ ಕಂಡು ಬಂತಂದ್ರ ಅಲ್ಲಿ ಬೆರದಿ ನಿಜ ಕಮಿಟಿ ಅವ್ರಿಗೆ ಏನು ನಿರ್ಣಯ ಇತ್ತು ಅದಕ್ಕೆ ತಾವುಗಳು ಭದ್ರ ಆಗಿರ್ಬೇಕಾಗ್ತದ ಅದರ ಜವಾಬ್ದಾರಿ ತಮಗಿರ್ತದ ಅವಾತಿ ಶಬ್ದಗಳನ್ನ ದಯಮಾಡಿ ಎರಡೂ ಕಲಾತಂಡದವ್ರು ಮಾತಾಡಬೇಕ್ರಿ ಯಾಕಂತಂದ್ರ ಆ ಎರಡೂ ಕಲಾತಂಡ ನಮ್ಮ ಗ್ರಾಮಕ್ಕ ಬ ನಮ್ಮ ಪಟ್ಟಣಕ್ಕೆ ಬಂದಿರತಕ್ಕಂಥ ಎಂತ ಕಲಾತಂಡ ಅಂದ್ರೆ ಕರ್ನಾಟಕ ಮಹಾರಾಷ್ಟ್ರದೊಳಗ ಆ ಚಂಪುನ ಸಾನಿ ಹಚ್ಚಿ ಮೆರೆದಿರ್ತಕ್ಕಂತಹ ಗಡಿಗಳದಾವ ಈಗ ಈ ಎರಡು ಕಲಾ ತಂಡಗಳನ್ನ ನಾನು ಮೊಟ್ಟ ಮೊದಲನೇ ಬಾರಿ ನೋಡಾಕತ್ತಿದ್ದೆ ಈ ಎರಡು ಕಲಾ ತಂಡ ಕಾರ್ಯಕ್ಕೆ ಕೂಡಿದ್ದೆ ಈ ಹಿಂದೆ ಒಂದ್ಸಾರಿ ಒಡರಟ್ಟೆ ಕೂಡಿತ್ತು ಎಷ್ಟೋ ಪ್ರೇಕ್ಷಕರು ಬಂದಿದ್ರು ನೋಡ್ಬೇಕಂತೇಳಿ ಯಾಕಂತಂದ್ರ ಸುಲ್ತಾನ್ಪುರ್ ಬಸಮ್ಮಲ್ಲಿ ಹುಟ್ಟಲ್ಲ ಅಂತಂದ್ರ ಅವರ ಹೆಂಗಂದ್ರ ಆ ನಾವು ಕಿಂಡಿ ಕನ್ನಲ್ ಅನ್ನು ತರಲ್ಲ ಬರಲ್ಲ ಮಾಡ್ತ ಅಡಿಗೆ ಮಾಡತಕ್ಕಂತ ಎರಡು ಕಲಾ ಎರಡು ಎರಡ ಸುಪ್ರಸಿದ್ಧ ಮ್ಯಾಳುಗಳು ಆ ಮ್ಯಾಳಗಳಿಗೆ ಬೆಳಗ್ಗೆ ಜನರು ಬರಬಾರದು ಬರಲಾರ್ದಂಗ ಕಾರ್ಯಕ್ರಮ ಮಾಡ್ತೀರಿ ಅನ್ನೋ ಒಂದು ನಂಬಿಕೆ ಐತೆ ಅಂತೇಳಿ ನಮ್ಮ ಬೀರಪ್ಪನ ಗುಡುಗುಡಿ ಅವ್ರ ಸಹಿತ ಅಡ್ವಾನ್ಸ್ ಯೂಟ್ಯೂಬ್ ಚಾನಲ್ದಾಗಿ ಹೇಳಿಬಿಟ್ಟ ಅದೇ ಒಂದು ನಂಬಿಕೆಯನ್ನ ಎಲ್ಲ ಕಲಾ ತಂಡಗಳು ಉಳಿಸ್ಕೊಂಡು ಹೋಗ್ಬೇಕು ಉಳಿಸ್ಕೊಂಡು ನೀವು ಅಧ್ಯಕ್ಷ ನೀವು ಮಾಡ್ರಿ ಅದ ಅದಕ್ಕೆ ನಾವು ಮುಂದೆ ಏನು ಕಮಿಟಿ ಅವ್ರ ಜೊತೆ ನಾವು ಮಾತಾಡಕೊಂಡ ನಾವ್ ಏನು ನಿರ್ಣಯ ತಗೋತೀವಿ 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 ಅದಕ್ಕೆ ನಾವು ತಪ್ಪಿಲ್ಲ ಒಟ್ಟು ದಯಮಾಡಿ ಯಾರು ಕೂಡ ಅವಾಚಿ ಶಬ್ದಗಳನ್ನು ಬಳಸಬೇಡ್ರಿ ಯಾಕಂದ್ರೆ ಪುರಾಣದ ಕೆಟ್ಟದ್ದು ಬರದಾರ ಚಲೋದು ಬರದಾರ ಈಗ ನಾವು ಊಟ ಮಾಡ್ಬೇಕಾದ್ರ ಒಂದು ಕಟ್ಟದ ಎಡಿನ ಒಂದ್ ಚಲೋ ಎಡಿನ ತಂದು ಚಲೋ ಎಡಿತೀವಿ ಹೊರತಾಗಿ ಕಟ್ಟಂಗಿಲ್ಲ ದಯಮಾಡಿ ನಾವು ಕೂಡ ಒಳ್ಳೇದನ್ನ ಸ್ವೀಕಾರ ಮಾಡ್ರಿ ಅನ್ನುವಂತ ಮಾತನ್ನ ಒಳ್ಳೇದನ್ನ ಈ ಜನರಿಗೆ ಬಿತ್ತನೆ ಮಾಡ್ರಿ ಅನ್ನುವಂತ ಮಾತನ್ನ ಎರಡು ನನ್ನ ತಂಡಕ್ಕೆ ಮತ್ತೊಮ್ಮೆ ಮಗದೊಳ್ತಾ ಇಲ್ಲಿ ಆ ಮೆದುಪುಟ ಕೆಲವೊಂದಿಷ್ಟು ಬುಕ್ ಈಗ ಜನ ಸಂಚಿರ್ತಕ್ಕಂಥದ್ದು ಕಂಡು ಬಂತಂದ್ರ ಆ ಬುಕ್ ಅನ್ನ ಕ್ಯಾನ್ಸಲ್ ಮಾಡ್ಬೇಕಾದ ದಯಮಾಡಿ ಮೆಗುಪುಟ ಏನಾರ ಜನಕ್ ಸಂಚಿರ್ತಕ್ಕಂಥದ್ದು ಕಂಡು ಬಂದ್ರ ಅದನ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ ಒಂದು ಹೆಸರು ಏನ್ ಇಟ್ಟಿರ್ತೀರಿ ನೋಡ ನೇರವಾಗಿ ಹೆಸರಿರ್ಲಿ ಯಾಕಂದ್ರ ಹೆಸರು ನಮಗೆ ಸಂಶಯ ಬಂತಂದ್ರೆ ಅದಕ್ಕೆ ಸಂಬಂಧ ಹಚ್ಚಕೊಟ್ರ ಪರವಾಗಿಲ್ಲ ಸಂಬಂಧ ಹಚ್ಕೊಡ್ಲಿಲ್ಲ ಅಂತಂದ್ರೆ ಆ ಪ್ರಶ್ನೆಯ ತಪ್ಪಾಗಿ ಪರಿಶೀಲನೆ ಮಾಡುವಂತ ವ್ಯವಸ್ಥೆ ಆಗ್ತದೆ ದಯಮಾಡಿ ತಾವು ಜಾಗ್ರತೆಯಿಂದ ಪ್ರಶ್ನೆಗಳಿಗೆ ಆ ಮಾಡಬೇಕಂತ ಹೇಳಿ ನಾನು ಏನು ಮಾಡ್ಕೊಳ್ತೇನೆ ಇಲ್ಲಿ ನಮ್ಮ ಜಾತ್ರಾ ಕಮಿಟಿ ಅವರ ನಾವು ಮಾತಾಡಿಕೊಂಡಾಗ ಬೆಳಗಿನ ಜಾವ ಎಷ್ಟು ಗಂಟೆ ಮಠ ಸಮಯ ಕೊಡು ನಾವು ಉತ್ತರ ಹುಡುಕಾಡ್ಲಿಕ್ಕೆ ಅನ್ನೋ ಒಂದು ಸಂದರ್ಭ ಹೇಳಿದಾಗ ಐದು ಗಂಟೆ ಕೊಡ್ರಿ ಅನ್ನುವಂತ ಮಾತನ್ನು ಹೇಳ್ಯಾರ ಐದು ಗಂಟೆ ಮಠ ನಿಮಗೆ ಉತ್ತರ ಹುಡುಕಾಡ್ಲಿಕ್ಕೆ ಸಮಯ ಅವಕಾಶವನ್ನು ಕೊಟ್ಟಿರ್ತೀವಿ ಈಗ ತಮ್ಗೇನಾದ್ರೂ ಸಂಶಯ ಇದ್ರೆ ಎರಡು ಕಲಾ ತಂಡದವ್ರು ಹೇಳ್ತೇನೆ ಅಂತ ಕೇಳಬಹುದು ಒಂದು ಒಂದೋಟಿ ಡಾಲ್ ತಂದಿಟ್ಟ ತಂದಿಟ್ಟಾರ ಐದು ಪೋಟಿ ಡಾಲ್ ತಂದಿಟ್ಟಾಗ ಐತಿ ಇಲ್ಲೇನಿಲ್ಲ ಇಲ್ಲಿ ಸಮಾಧಾನ ಸ್ವಲ್ಪ ವಿದ್ಯಾ ಕ್ರಾಸ್ ಮಾಡ್ಕೊಳ ಏನ ಹಾ ಅದು ಗುಡಿಯಾಗೈತಿ ಬೆಳಗ್ಗೆ ಹೇಳ್ತಾರ ಹೇಳ್ತಾರೆ ಕೊಡ್ತವು ಮುಂದೆ ಏನಪ್ಪಾ ಅಂದ್ರ ನಮಗ್ ಒಂಡರ್ ಕೊಡ್ಬೇಕಂದ್ರ ಈಗ ವೇದಿವ್ಯಾಸ ಇರ್ಬೇಕು ಬಾಗಿರ್ಬೇಕು ವೇದಿವ್ಯಾಸ ಇದ್ರು ಬಂತು ಇರ್ದೇ ಇದ್ರು ಬಂತು ಬಾಗಿದ್ರು ಬಂತು ಇರ್ದೇ ಇದ್ರು ಬಂತು ಮತ್ತ ಚಾಟ್ ಬಂದ ಕೋಣ ಬಂದ ಅಂತೇಳಿ ನಮಗ ಭಂಡಾರವನ್ನು ಕೊಟ್ಟಾರ ಈಗ ನಿಮಗೆ ಯಾರ್ಯಾರಿಗೆ ಶಕ್ ಹಾಕಿ ಕೊಟ್ಟಾರ ನಿಮಗೇನು ಸಂಶಯ ಅದ ಎರಡೂ ಕಲಾತಂಕ ಅವರು ವ್ಯಕ್ತಪಡಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ ಅದಕ್ಕ ಆತ್ಮೀಯ ಪಂಡಿತರಲ್ಲಿ ಸಭಾವಿನ ಪ್ರಾರ್ಥನೆ ಸಲ್ಲಿಸಿ ಯಾವ ರಾಯದರ್ ಗ್ರಾಮದ ಮಹಾಮದಿನಿ ಕಮಿಟಿಗಿರಿ ಯಾರು ನಮಗೆ ಹಾಡಿಕೆ ಬರೆಯ ಫೋನ್ ಹಚ್ಚಿದ್ರೆ ಅಂದ್ರೆ ಭಾಳ ಎಲ್ಲ ಮಾತಾಡೋದು ಬೇಡ ಒಂದೇ ಮಾತನ್ನೇ ಮುಗಿಸಿಬಿಡ್ತೀನಿ ಯಾಕಂದ್ರೆ ಮೊದಲ ಟೈಮ್ ಬೆಳಗೈತಿ ನೀವು ಹೇಳ್ತಕ್ಕಂಥ ವಿಷಯ ಎಲ್ಲ ಸರಿ ಐತಿ ಹಾಂ ಪ್ರಶ್ನೆ ಮಾಡ್ತಕ್ಕಂಥ ಬುಕ್ಕಿಗೆ ವೇದ ವ್ಯಾಸ ಭಾಗ ಇರಬೇಕು ಫುಲ್ ಪಾಯಿಂಟ್ ತಿಂದ್ರೆ ಫುಲ್ ಪಾಯಿಂಟ್ ಪ್ರಶ್ನೆ ಇರಬೇಕು ಹೆಣ್ಣಿನ ಹೆಸರಿಂದ ಹೆಸರಿಟ್ಟು ಪ್ರಶ್ನೆ ಮಾಡಬೇಕು ಅಂತಕ್ಕಂಥ ರೂಲ್ಸ್ ನಮಗೆ ಹೇಳ್ಯಾರು ನೀವು ಫುಲ್ ಅಂದಾಗ ನಮ್ಮ ಕಡೆ ರಿಕಾರ್ಡಿಂಗ್ ಐತಿ ನಾವು ಕೊಡ್ತೀವಿ ನಿಮ್ಮದ್ ಹೌದು ಅದಕ್ಕ ಯಾಕಂದ್ರೆ ಈ ರಾಯಬಾ ಊರಿಗೆ ಬರ್ಲಾಕ ಇದೇ ನಾ ಏನು ಬಂದಿಲ್ಲ ಈ ಮಾಯಕ್ಕ ದೇವಿ ಜಾತ್ರೆಗೆ ಬರಾಕಂತ ಎಂಟು ಎಂಟ್ ವರ್ಷ ತಾಯಿ ತಾಯಿ ಸೇವನ ನಾ ಮಾಡ್ಕೊತ ಬಂದ ಯಾಕಂದ್ರೆ ಈ ವರ್ಷ ಕೂಡ ನಮ್ಮ ಅನ್ನಂದಿರು ಫೋನ್ ಹಚ್ಚಿ ಕಾರ್ಯಕ್ರಮಕ್ಕೆ ಬರ್ಬೇಕು ತಂಗಿ ಅಂತ ಹೇಳಿದಾಗ ಆಯ್ತ ನಾ ಬಂದೆ ಅವಾಗ ಅವ್ರು ಹೇಳಿದ್ರು ಯಾರಪ್ಪ ಅದನ್ನ ಇಪ್ಪತ್ತು ಗಂಟೆ ಹಾಲಿಡ್ತುವಾಗ ಆ ಕಾರ್ಯಕ್ರಮ ಬರೀಬೇಕಂದ್ರು ಅವಾಗ ನನ್ ಬಂದು ಋಷಿಡವು ಎಲ್ಲಾ ಹದಿನೆಂಟಕ್ಕೆ ಸಂಬಂಧಪಟ್ಟದ ಬುಕ್ ಎಲ್ಲ ನಡಿತಾವ ಆ ಪುರಾಣ ಕವಿದಾಸಿರ್ಲಿ ಬೇಕಾದ್ರೆ ಬಿಡ್ಲಿ ಬಾಗಿರ್ಲಿ ಬೇಕಾದ್ರೆ ಬಿಡ್ಲಿ ಹದಿನೆಂಟಕ್ಕೆ ಸಂಬಂಧಪಟ್ಟದ್ದು ಎಲ್ಲಾ ಬುಕ್ ನಡುತ್ತವೆ ನಿಮ್ಮ ಮೈತಾ ಎತ್ತ ಬುಕ್ ಅದಾವ ನೋಡ್ರೆ ಅಷ್ಟು ಏನೋ ಬುಕ್ ತೋ ನಮ್ಗೆ ಇವತ್ತು ಕಾರ್ಯಕ್ರಮ ಮಾಡ್ಬೇಕಂದ್ರ ನನ್ಗೆ ಹಿಂಗ್ ಹೇಳ್ ಭದ್ರ ಕೊಟ್ಟಾರು ನಾನು ಕಣ್ಣುಡಿ ಬಾಳ ಐತಿಲ್ಲ ಅಂದ್ರ ದಯಮಾಡಿ ಯಾರು ಕೂಡ ಗದ್ದಲ ಮಾಡ್ತಕ್ಕ ಒಳಗ ಇಲ್ಲಿ ನಾವು ಎರಡು ಕಲಾಕ್ ಬರಂಗಿಲ್ಲ ಎರಡು ಕಲಾ கமிட்டி போட ரிப்பீட் கே கமிட்டி திட்டி தப்பா எடு கல அவ அேனப்பா அந்த நன்கே நான் ரோடு கே ಅದಕ್ಕೆ ಜಾತ್ರಾ ಕಮಿಟಿ ಅವರು ಇದನ್ನ ಸ್ವಲ್ಪ ವಿಚಾರ ಮಾಡಿಕೊಂಡು ಎರಡೂ ಕಲಾ ತಂಡಕ್ಕೆ ಒಂದು ದಾರಿ ಹಾಕಿ ಕೊಟ್ಟಿವಂದ್ರೆ ಯಾಕಂದ್ರೆ ಹಿಂದಲೂ ಪಾಪ ಪಾಯ್ ಮಾಡಿ ಹೋಗ್ಯಾರ ಈಗೂ ಅದಾಗಬಾರದು ಪಾಪ ತನಗೆ ಇಷ್ಟು ಕೆಲಸಿಂದ ಪ್ರೇಕ್ಷಕರು ಚಂದ್ರ ಬಂದರು ಅವರ ಆಶೆಕ ತನ್ನೀರ ಕೆಲಸ ನಾವು ನೀವುಗಳೆಲ್ಲರೂ ಕೊಡ್ಕೊಂಡು ಮಾಡಬಾರ ಮಾಡಬಾರದು ಅದಕ್ಕ ಎರಡೂ ಕಲಾ ತಂಡಕ್ಕೆ ಒಂದು ದಾರಿಯನ್ನು ಹಾಕಿ ಕೊಡಬೇಕಂತೇಳಿ ಜಾತ್ರಾ ಕಮಿಟಿ ಅವ್ರ ಜೊತೆ ನಾವು ಮಾತಾಡ್ಕೊತೀವೋ ಆಮೇಲೆ ಏನು ಡಿಸಿಷನ್ ಅನ್ನುವಂಥದ್ದನ್ನ ನಮಗೆ ಬಂದ ಬೆನ್ನರ್ಸ್ತಾನೆ ಇನ್ನೂ ಏನಾದ್ರೂ ಜನ ನಿಮ್ಮ ಸಂಶಯದಲ್ಲಿ ಹೇಳ್ಬೋದು ಇನ್ನೂ ಒಂದು ಏನಪ್ಪಾ ಅಂದ್ರೆ ಈಗ ಹೆಸರಿಟ್ಟ ಪ್ರಶ್ನೆ ಮಾಡಿಸ್ಬೇಕಂತೇಳಿ ಅವ್ರು ಹೇಳ್ಯಾರ ಅಂತೇಳಿ ಅವ್ರು ಹೇಳಿದ ಕಡೆದ ನಂದು ಹೇಗದಪ್ಪ ಅಂತಂದ್ರ ನಾ ಎರಡು ವರ್ಷ ಬರು ದೀಪಾವಳಿಗೆ ನಾನ್ ನಡಕ್ಕಿಟ್ಟ ಹೆಸರು ನಡ ಹೆಸರಿಟ್ಟನ ಅದನ್ನ ಯಾವ ನೀ ಅವಳು ಮಾಡಿಸ್ಕೊಂತಾನೆ ಬಂದೀನಿ ಸಾಧಾ ಕಾರ್ಯಕ್ರಮಕಾರ ಅದನ್ನ ಮಾಡಿಸಿದೀನಿ ದಾನ ಕಾರ್ಯಕ್ರಮಕಾರ ಅದನ್ನ ಮಾಡಿಸಿದ್ದೀನಿ ಈಗೂ ಅದನ್ನ ಮಾಡಿಸ್ಬೇಕಂತೇಳಿ ನಾನ್ ರೂಲ್ಸ್ ಕಮಿಟಿ ಅವ್ರ ಮೇಲೆ ಮಾತಾಡ್ಕೊಂಡು ಬರ್ಕೊಂಡು ಬಂದಿ ಇನ್ನೊಂದು ವಿಚಾರ ರೀ ನಮಗ್ ಹಾಕಿ ಕೊಡ್ಕೊಂಡ್ ಮುಂಚೆ ರಾಜಾಪುರ ರಾಮನ್ ಮಾಸ್ಟರ್ ಕಮಿಟಿ ಅಂತ ಹೇಳಿ ಒಂದು ವಾರ ಬಿಟ್ಟು ಅದು ನಾನಿ ಕೇಳಿದ ಒಂದು ವಾರ ಬಿಟ್ಟ ಇಲ್ಲ ಕಮಿಟಿ ನಾವು ಗೋಸ್ಬಾ ಸಿದ್ದರಾಮಸ್ಥರ್ ಹೇಳುವಂತೆ ಸೌದತ್ಯ ಅವ್ರಿಗೆ ಹೇಳಿವಂತಂದ್ರ ಅವರು ಸಮುದತ್ಯ ಯಾರು ಕಮಿಟಿ ಮಾಡೋಲ್ಲ ಅಂತ ನಮಗೆ ನಿಮ್ಮ ಹೆಸರು ಗೊತ್ತಾತು ಗೊತ್ತಾಗಂತೆ ಅವ್ರು ಕೇಳಿವ ನಾವು ಏನರೀ ಅವ್ರು ಕಮಿಟಿ ಮಾಡೋದಾರ ನಡಕ್ಕೆ ಹೆಸರು ಇರುವಂಗ ಮಾಡ್ತಾರ ಅವಾಗ ಅಲ್ಲಿ ಜಗಳ ಜಗಳಾಗಬಾರ್ದು ಇದು ಹಿಂದೂ ಹಿಂಗಾಗೈತಿ ಜಗಳ ಜಗಳಾಗ್ಬೇಕಾದ್ರಂತ ಹೆಸರು ಕೇಳಾತವು ಅಲ್ಲಿ ಬಂದ ಹಂಗಾಗಬಾರ್ದು ನಡಕ್ಕೆ ಹೆಸರು ಇಟ್ಟು ಪ್ರಶ್ನೆ ಮಾಡಿಸ್ತಾರ ಅವ್ರ ಅಲ್ಲಿ ಬಂದು ನಮಗ ಅವ್ರಿಗೆ ಚಲನಚಿ ಮಾಡ್ರಿ ನಿಮಗ್ ತಿಳಿದಿಕ್ಕಂದ್ರೆ ಇನ್ನ ಅವ್ರಿಗೆ ಲೈನ್ ಕೊಡ್ರಿ ನಾ ಈಗ ಮಾತಾಡ್ತೀನಿ ಅವ್ರು ನೋಡಿ ಹಿಂಗ್ ಕರಾರ್ ಮಾಡಿ ಹಿಡಿದಿವ್ರಿ ಅಂತ ಚರ್ಚೆ ಮಾಡ್ ಮಾತಾಡ್ತನ ಕಾಲಕ ಅವ್ರ ನಂಗೆ ಲೈನ್ ಕೊಟ್ಟೆ ಏನು ಕೊಟ್ಟಿಲ್ಲ ನಿಮ್ಮ ರೆಕಾರ್ಡಿಂಗ್ ಹೆಂಗೈತಾ ಹಂಗ ನಾವು ಕಮಿಟಿ ನಡೆಸ್ತೀವಿ ಅಂತ ನಮ್ಗೆ ಕಲಿಸ್ ಇಷ್ಟ ವಿಚಾರ ನಿಮ್ಮದು ನೀವು ಹೇಳಿದಿರಿ ಪಾಪ ನಿಮ್ದು ತಪ್ಪನಾಗಿ ಬರಂಗಿಲ್ಲ ಅವ್ರದ್ದು ಅವ್ರು ಹೇಳ್ಯಾರ ಅವ್ರಿಗೂ ತಪ್ಪನಾಗ್ ಬರಂಗಿಲ್ಲ ಈಗ ಖಗೈಕೆ ಅವರು ಸ್ವಲ್ಪ ತಿಳಿಯಲಾರಕ್ಕೆ ಅವ್ರ ಕಡೆ ಶೂ ಕೊಡಿಸ್ಕೊಂಡರು ಅದಕ್ಕೆ ಏನಾರ ಒಂದು ಮಾಡಿ ಸರಿ ಮಾಡಿ ಕಾರ್ಯಕ್ರಮ ಚಂದ ಹೋಗಿ ಮಾಡೋಣ ಈಗ ಸುಲ್ತಾನ್ಪುರ್ಗಳು ತಮ್ಮ ಸೇವೆಯನ್ನು ಪ್ರಾರಂಭ ಮಾಡಿರಿ ಒಂದು ಪಾದಿ ಮುಗಿಯೋದ್ರೊಳಗಾಗಿ ಅದನ್ನ ಏನು ಅನ್ನೋದನ್ನು ಡಿಸಿಷನ್ ಮಾಡ್ಕೊಂಡು ಬಂದು ಎರಡು ಕಾಲದ ನಾವು ನಿರ್ಣಯ ಕೊಡ್ತೀವಿ